ರೆಡಿ, ಕೈ ಇಟ್ಕೊಳ್ಳೋ,
ರೆಡಿ. ದಾದಾಪೀರ್ ಪ್ರೋಗ್ರಾಮ್ ಮಾಡ್ತಿದ್ದಾರೆ,
ನೀನು ಸ್ವಲ್ಪ ರೈಟ್ ಬನ್ನಿ, ರೈಟ್.
ಪ್ರೋಗ್ರಾಮ್ ಮಾಡ್ತಾನೆ ಇದ್ದಾರೆ. ಎಲ್ಲ ಡಿವೈಡ್ ಮಾಡಿಕೊಟ್ಟಿದ್ದೀನಿ ನಾನೇ.
ರೆಡಿ, ರೋಲ್.
ನಿಮ್ ಲಾಸ್ಟ್ ವ್ಯೂ ಏನು ಮಾಡ್ತಾನೆ ನಾನು ಅದಕ್ಕೆ?
ಅದೇ ಡಿವೈಡ್ ಮಾಡ್ಕೊಂಡು ಮತ್ತೆ ಮಾಡ್ತಿದ್ದೆ ಪ್ರೋಗ್ರಾಮ್.
ಅಲ್ಲ,
ಅದು ಹೆಂಗೆ ಹೇಳ್ತೀರಾ? ಅದು ಕೂಡ ಹೇಗೆ ಸಾಧ್ಯ ಅಂತ
ಏನ ಮಾಡ್ಕೊಳ್ಳಿ ಬಿಡಿ, ಅಷ್ಟೇ.
ಸುಮ್ಮನಿರು, ಸುಮ್ಮನಿರು ಅದ್ಯಾ. ನನಗೆ ಈ ಥರ ಎಲ್ಲ ಮಾಡಿದ್ರು ನಿನ್ನನ್ನು ಬಿಡ್ತೀನಿ ಅಂತ ಬೇಗ ಅನ್ಕೊಂಡೆ ನೀನು.
ಕಷ್ಟ.
ಆವಾಗ ನಾನು ಹೇಳೋದಲ್ವಾ?
ಬಿಡ್ಲಿಲ್ಲ ಅಂದ್ರೆ ಏನೋ ಮಾಡ್ತೀಯಾ?
Ready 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 take.
ಅದೇ ಒಂದು ನಿಮಿಷ ಹಂಗಿಟ್ಕೊಂಡ್ರೆ ಆಗಲ್ಲ ನಿಮ್ಮ ಕೈನ. ಹಾಂ, ಅಲ್ಲಿ ಇಟ್ಕೊಂಡ್ರೆ ಆಗುತ್ತೆ. ನೀವು ಹಸ್ತ ಇಟ್ಕೊಂಡ್ರೆ ಆಗಲ್ಲ, ಹಂಗಿಟ್ಕೊಂಡ್ರೆ
Ready.
Action.
ಸುಮ್ನಿರು ಅದ್ಯಾ, ಅದೇಗ ಅನ್ಕೊಂಡೆ ಇವನ್ ಇಷ್ಟೆಲ್ಲ ಮಾಡಿದ್ರು ನಾನು
ಅದೇ ಒಂಚೂರು ನಿಮ್ಮ ರೈಟ್ಗೆ ಹೋಗಿ ನೀವು.
ಸುಮ್ಮನೆ ಇರುವಂತೆ
ನೀನು ಸುಮ್ಮನಿರೋ ಆದ್ಯಾ, ಅಷ್ಟಾದ್ಮೇಲೆ ಕಂಟಿನ್ಯೂ ಮಾತಾಡಿ.
ಎನರ್ಜಿ ಡ್ರಾಪ್ ಆಗ್ಬಾರ್ದು.
ರೋಲಿಂಗ್.
ಆಕ್ಷನ್.
ನೀನ್ ಸುಮ್ನಿರು ಆದ್ಯಾ, ಇವ್ನು ಇಷ್ಟೆಲ್ಲ ಮಾಡಿದ್ರು ಇವನನ್ನ ಸುಮ್ನೆ ಬಿಡ್ತೀನಿ ಅಂತ ಅದೇಗ ಅನ್ಕೊಂಡೆ ನೀನು?
ಏ ಬಿಟ್ರೆ ಸರಿ, ಮತ್ತೆ ಇಲ್ಲ ಅಂದ್ರೆ ಮಾತ್ರ ಹೇಳ್ತೀನಿ.
ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಏನ್ ಮಾಡ್ತೀಯ?
ಬಿಟ್ಬಿಡು, ಹೇಳ್ತೀನಿ ಬೇಡ.
ಅಲ್ಲ, ಇದೇ ಕೈಗಳು ಹಂಗಿದೆ ಕ್ರೂರವಾಗಿ
ಅದನ್ನ ಕರ್ಗ್ಸೋದೇ ಅದನ್ನ
ಕರಗ್ಸೋದು.
ಮೈಯಲ್ಲಿ ಕೊಬ್ಬು ತುಂಬಿ ತುಳುಕಾಡ್ತಾ ಇದೆ, ಇಳಿಸ್ತೀನಿ, ಎಲ್ಲ ಇಳಿಸ್ತೀನಿ.
ಹೇಗ್ ಕರಗಿಸ್ಬೇಕು ಅಂತ ಎಲ್ಲ ಇಳಿಸ್ಬೇಕು. ಮೈಯಲ್ಲಿ ಕೊಬ್ಬು ತುಂಬಿ ತುಳುಕ್ತಾ ಇದೆ, ಅದನ್ನೆಲ್ಲ ಇಳಿಸ್ತೀನಿ.
ಪುಷ್ ಮಾಡಿ ಮುಂದಕ್ಕೆ.
ಹಾ ಮಾತಾಡಿ ಮತ್ತೆ
ಫಸ್ಟು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೋ.
ಹೆಣ್ಣು ಫಸ್ಟು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲ್.
ಇಲ್ಲ
ಸುಮ್ಮನೆ ಒಪ್ಪಿಸ್ಬೇಡಮ್ಮ ಟಪ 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 ಅಂತ ವೇರಿಯೇಷನ್ ಇರೋ. ಫಸ್ಟು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋದು ಕಲ್ತು. ನೀನು ಅವ್ನ ಕೈ ಹಿಂಗೆ ಆಡಿರುತ್ತಲ್ಲ, ಕೈ ಹಿಂಗೆ ಮಾಡ್ಕೊತಿರ್ತಾನೆ, ಆವಾಗ ನಿನ್ ಕಡೆ ನೋಡ್ತಾನೆ, ಆವಾಗ ಡೈರೆಕ್ಟ್ ಮಾನಿಟರ್ ಫುಲ್ ಮಾಡಿ ನಿನ್ ಕೈ ಮಾನಿಟರ್ ಆಕ್ಷನ್.
ಮೈ ತುಂಬಾ ಕೊಬ್ಬು ಮೈ ತುಂಬಾ ಕೊಬ್ಬು ತುಂಬಿ ತುಳುಕ್ತಿದೆ, ಅದನ್ನೆಲ್ಲ ಕರಗಿಸ್ತೀನಿ.
ಈಗ ಹೇಳು.
ಮಾತಾಡಿ.
ಫಸ್ಟ್ ಕೈ ನೋಡ್ಕೊಳ್ಳೋ, ಹಿಂಗೆ ಮಾಡ್ಕೊಳ್ಳೋ, ಆಮೇಲೆ ನಿನ್ ಕಡೆ ನೋಡ್ದೆ ಆವಾಗ ಹೇಳು. ನೋಡೋಣ
ಫಸ್ಟು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೋ, ಇಲ್ಲ ಅಂದ್ರೆ ರೋಡಲ್ಲಿ ಭಿಕ್ಷೆ ಭಿಕ್ಷೆ ಎತ್ಬೇಕಾಗತ್ತೆ.
ಅಷ್ಟೇನಾ?
ಅಷ್ಟೇ.
ಆಕ್ಷನ್.
ಆದ್ಯ.
ಏಯ್, ದೂರ ದೂರ ನಿಂತ್ಕೋ. ಆದ್ಯ ಹತ್ರ ಹೋದ್ರೆ ಪರಿಣಾಮ ನೆಟ್ಟಗಿರಲ್ಲ.
ನಾನು ನಿಮ್ಮ ಹತ್ರ ಮಾತಾಡ್ತಿಲ್ಲ, ಆದ್ಯ ಹತ್ರ ಮಾತಾಡ್ಬೇಕು.
ಏಯ್,
ನೋಡಿ ನೋಡಿ, ಹಂಗೆ ನೋಡಿ, ಕೋಪ್ತ ನೋಡಿ, ಮತ್ತೆ ನೋಡಿ, ಹಾಗೆ ನೋಡ್ತಾ ಇದ್ದೀರಾ. ರೆಡಿ.
ನಾವು ನಮ್ಗೆ ಗೊತ್ತೇ ಆಗಲ್ಲ ನೀವು ಹೇಳ್ತಿರೋದು.
I said shut up.
ಆಕ್ಷನ್ಗೆ ನಿಮ್ಮದೇ ಆದ್ಯ. I said shut up.
I say shut up.
Trolley go back. Shravani ಖುಷಿಲಿದ್ದೀರಾ ನೀವು? Ready.
Rolling.
I said shut up.
ಏಯ್
ಏಯ್, ನನ್ನ ಬಾಯಿನೇ ಮುಚ್ಚುತ್ಯಾ?
Okay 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 okay.
ನಿನ್ನ ಅಂತ ಮುಂದಕ್ಕೆ ಹೋಗು.
Rolling.
I said shut up.
ಏಯ್, ನನ್ನ ಬಾಯಿನ ಮುಚ್ಚಿಸ್ತೀಯ ನೀನು?
ಏಯ್! ನಿನ್ ಕೈ ಸಾರಿ,
ನನ್ನ ಮೇಲೆ ಕೈ ಮಾಡಿದ್ರಿ ನಿಮ್ ಹೋಗ್ಬಾರ್ದು.
ಹಿಂಗೆ
ನಾನು ವಾಪಸ್
ಹಸ್ತ ತಗೊಳ್ತೀನಿ ಮಗ ಹಾಕಿಂದ.
ಏ, ಕೈ ಏನೋ ಹಿಂಗ್ ಹೋಗಿ ಕಣ ನಿಂದು. ಕೈ ಅಂತ
ನಿನ್ನ
ಹೋಗಿ ಯಾವಾಗ ಕೈ ಬಡ್ದ್ಬಿಟ್ಟು ಹೇಳಮ್ಮ ಅದನ್ನ.
Ready sir. Last you ಏನಾಗಿದೆ ಸರ್? ಯಾವ ಮೂಡಲ್ಲಿ ಇರ್ತೀನಿ?
ನೀನು ಮಂಡು ಧೈರ್ಯ ಮಾಡಿದ್ರೆ ಲೈಫಲ್ಲಿ ತುಂಬ ಅನುಭವಿಸ್ಬೇಕಾಗುತ್ತೆ ಹೇಳಿದ್ದೀರಾ.
ತಲೆ ಕಡೆ ಹೋಗಿರಿ.
ಅದೇ ಮೂಡಲ್ಲಿ ಆಕ್ಷನ್ ಕ್ಯೂ ಕೊಡಿ. ತುಂಬ ಅನುಭವಿಸ್ಬೇಕಾಗುತ್ತೆ. ರೆಡಿ.
ರೋಲಿಂಗ್.
ತುಂಬಾ ಅನುಭವಿಸ್ಬೇಕಾಗುತ್ತೆ.
ಏನು ಅನುಭವಿಸ್ಬೇಕಾಗುತ್ತೆ? ಏನ್ ಮಾಡ್ತೀಯ ನೀನು? ನಾನ್ ನಿನ್ ಜೊತೆಲಿದ್ರೆ ಇಲ್ಲ ನೀನ್ ನನ್ ಜೊತೆಲಿದ್ರೆ ತಾನೇ ನೀನ್ ನನಗೆ ಪ್ರಾಬ್ಲಮ್ ಮಾಡಕ್ ಸಾಧ್ಯ? ಕರೆಕ್ಟಾಗಿ ಕೇಳಿಸ್ಕೊ, ಇವತ್ತೇ ಲಾಸ್ಟ್. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು.
ಟ್ರಾಲಿ ಹೋಗಿ ಸರ್ ಅಂತ.
ಅವನೇ ಗಾಬರಿ ಮಾಡಕ್ ಬರ್ತೀನಿ, ಅವನೇ ಗಾಬರಿ ಆಗ್ಬಿಡ್ತಾನೆ ಕಣ್ಣಾಕೆ ಫುಲ್.
ಏನ್ ಅನುಭವಿಸ್ಬೇಕಾಗುತ್ತೆ? ಏನೋ ಮಾಡ್ತೀಯ ನೀನ್ ನನ್ಗೆ? ನಾನ್ ನಿನ್ ಜೊತೆಲಿದ್ರೆ ಇಲ್ಲ ನೀನ್ ನನ್ ಜೊತೆಲಿದ್ರೆ ತಾನೇ ಏನಾದ್ರೂ ಪ್ರಾಬ್ಲಮ್ ಮಾಡಕ್ ಸಾಧ್ಯ? ಕರೆಕ್ಟಾಗಿ ಕೇಳಿಸ್ಕೊ, ಇವತ್ತೇ ಲಾಸ್ಟ್. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು.
ಹೋಗಿ ಸರ್ ಅಂತ ಟ್ರಾಲಿ ಹೋಗಿ. ಹಾಗೆ ಕೋಪ್ತ ನೋಡ್ತಾ ಇರಿ.
ತಲೆ ಇಟ್ಕೊಂಡಿದ್ದೀನಿ ವಿಕ್ಕಿಗೆ. ಮತ್ತೆ ನೋಡೋಣ. Correct, okay.
ನಿನ್ನನ್ನ ಇಷ್ಟು ದಿನ ಸಹಿಸ್ಕೊಂಡಿದ್ದಕ್ಕೆ ಒಂದ್ ಕಾರಣ ಇದೆ. ಅದನ್ ಬಿಟ್ಟು ನಿನ್ಗೆ ಹೆದರ್ಕೊಂಡು ಸೈಲೆಂಟ್ ಆಗಿದೆ. ತಪ್ಪು ತಿಳ್ಕೊಬೇಡ.
ಆ ಕಡೆ ನಿಂತ್ಕೋಬೇಕಮ್ಮ ಅವ್ನಿಗೆ.
ಲುಕ್ ನೋಡು ಅಷ್ಟೇ, ಟಾಟಾ ಮಾಡಕ್ಕೆ ನೋಡಿ, ಹಿಂಗೆ ಇರ್ಬೇಕು.
ನೋಡಿ, ಹಂಗೆ ಫ್ಯಾನ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ರೆಡಿ, ಆಕ್ಷನ್.
ನಿನ್ನ ಇಷ್ಟು ದಿನ ಸಹಿಸ್ಕೊಂಡಿದ್ದಕ್ಕೆ ಒಂದ್ ಕಾರಣ ಇದೆ. ನಿನಗೆ ಹೆದರ್ಕೊಂಡು ಸೈಲೆಂಟ್ ಆಗಿದೆ ಅಂತ ಮಾತ್ರ ತಪ್ಪು ತಿಳ್ಕೊಬೇಡ.
ಶಾಕಲ್ಲಿ ನೋಡ್ತಾ ಇರಿ. ಯಾಕೆ ಶಾಕಲ್ಲಿ ನೋಡ್ತಾ ಇದ್ದೀರಾ ಹಂಗೇನೆ?
ನೀನೇ ದರ್ಶನ್ ಸೈಕೋ ಕಣೋ.
35.
35.
ಇಲ್ವಾ?
ಆದ್ರೆ ಯಾವ್ದೇ ಕಾರಣಕ್ಕೂ
ಹಾ, ಹ್ಞೂ ಅನ್ರಿ. ಸಾಯ್ಬೇಕಂದ್ರೆ ಮೂರನೇ ಸರಿ ಕಿರ್ಚ್ ಕಿರ್ಚ್.
ಆದ್ರೆ ಯಾವ್ದೇ ಕಾರಣಕ್ಕೂ ಮುಂದೆ.
ಎಲ್ಲ ಅರ್ಧ ಗಂಟೆ ಬಿಟ್ಟು ತಗೊಂಬ ಹೇಳು, ಕೇಳಿಸುತ್ತೆ. ಇರ್ತೀರಾ ಇರಲ್ಲ ಅಂತ ನಮ್ಗೆ ಏನು ಗೊತ್ತಾಗುತ್ತೆ?
ಲೈಕ್ ಮಾಡಿ, ಶೇರ್ ಮಾಡಿ,
ಆದರೆ ನೀನು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಂಗಿಲ್ಲ.
ಎಲ್ಲರೂ ಹೋಗ್ರಿ, ಹೇಳು ಹೇಳ್ದಾಗ ಹ್ಞೂ ಅನ್ಬೇಕು.
ಸರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೀನ್ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ.
ನಾವೇ ಬರ್ಬೇಕಾಗತ್ತೆ ನೋಡಿ ಹೊರಗಡೆ.
ಹಾಲಿನ ಪ್ಯಾಕೆಟ. Ready, take.
Ready, roll.
ಅದು AC ಕಮ್ಮಿ ಮಾಡ್ತಾರಾ, ಆಫ್ ಮಾಡ್ತಾರಾ?
ಯಾರಪ್ಪ ಹಾಕಿರೋದು AC?
Remote ಇಲ್ಲ ಅದು.
ಆಫ್ ಆಗಿದೆ ಅಣ್ಣ.
ಒಂದು ಸೀನ್ ಫುಲ್ ಮಾಡಿದ್ವಲ್ಲ ಹಂಗೆ.
ಇಲ್ಲ ಅಣ್ಣ, ಆಫ್ ಆಗಿತ್ತು, ನಾನೇ ಮಾಡಿ ಬಂದಿದ್ದೀನಿ.
ಇಲ್ಲ.
ಈಗ ಯಾರು ಮಾಡಿದ್ರು?